ಹಲೋ, ಹಾಯ್, ನಮಸ್ಕಾರ. India versus South Africa series, South Africa tour ನಿನ್ನೆ ತಾನೇ ಮುಗ್ದಿದೆ. ನಿನ್ನೆ ಮುಗಿದಿದ್ದು ಒಂದು sensation test cricket, second test ಮುಗ್ದಿದೆ, ಭಾರತ ವಿನ್ ಆಗಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬಿಡೋಣ ಅಂತ ಒಂದು ಸಣ್ಣ ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮ್ಮ ಸಪೋರ್ಟ್ ಹಾಗೂ ಬೆಂಬಲ ಹೀಗೆ ಇರಲಿ, ತುಂಬ ಖುಷಿಯಾಗುತ್ತೆ. ವಿಡಿಯೋ ಎಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋಬೇಡಿ, ಸಪೋರ್ಟ್ ಮಾತ್ರ ಹಾಗೆ ಮುಂದುವರಿಸಿ, ಇಷ್ಟ ಆಗೋ ಥರ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಇಂಡಿಯಾ ಸೌತ್ ಆಫ್ರಿಕಾ ಟೂರ್ನ ಮುಗಿಸಿದೆ. ಸೊ ಹೇಗಾಯಿತು ಟೂರು, ಏನು ಕತೆ ಅಂತ ಹೇಳಬೇಕು ಅಂತಂದರೆ ಇಂಡಿಯಾಗೆ ವಿನ್ ಅಂತಲೇ ಹೇಳಬೇಕು. ಯಾಕೆ ಅಂತಂದರೆ ಟಿ ಟ್ವೆಂಟಿನ ಟಿ ಟ್ವೆಂಟಿ ಸೀರೀಸು ಡ್ರಾ ಮಾಡಿಕೊಂಡ್ರು, ಒಂದು ಮ್ಯಾಚ್ ಅಬಂಡನ್ ಆಯಿತು. ಸೊ ಅಲ್ಲಿ ಸೋಲಿಲ್ಲ, ಅದು ಒಂದು ಪಾಸಿಟಿವ್ ಪಾಯಿಂಟು. ಅಂದರೆ ಒಂದು ಮ್ಯಾಚ್ ಸೋತರು, ಒಂದು ಮ್ಯಾಚ್ ಗೆದ್ದರು, ಸೀರೀಸ್ ಸೋಲಿಲ್ಲ. ಒನ್ ಡೇ ಗೆದ್ದರು. ಸೊ ತ್ರೀ ಮ್ಯಾಚ್ ಸೀರೀಸು, ಅದರಲ್ಲಿ ಎರಡು ಗೆದ್ದರು, ಒಂದು ಸೋತರು. ಸೊ ಸೀರೀಸ್ ವಿನ್ ಆಯಿತು. ಟೆಸ್ಟು ಎರಡು ಮ್ಯಾಚ್ ಇತ್ತು, ಒಂದು ಗೆದ್ದರು, ಒಂದು ಸೋತರು. ಎರಡನೇ ಮ್ಯಾಚ್ ಗೆದ್ದರು, ಮೊದಲನೇ ಮ್ಯಾಚ್ ಸೋತಿದ್ರು. ಸೊ ಈ ಕಾರಣಕ್ಕೆ ಹಂಗೆ ನೋಡೋಕ್ಕೆ ಹೋದರೆ ಎಂಟೈರ್ ಸೀರೀಸ್ ವಿನ್ ಅಂತ ಹೇಳ್ಕೊಬೋದು. ಸೌತ್ ಆಫ್ರಿಕಾ ಟೂರ್ ಸಕ್ಸಸ್ಫುಲ್, ಚೆನ್ನಾಗಾಯಿತು ಅಂತಲೇ ಹೇಳ್ಕೊಂಡು ಒಂದು ಪಾಸಿಟಿವ್ ಔಟ್ಲುಕ್ ಇಟ್ಕೊಂಡು ಅಥವಾ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ವಾಪಸ್ ಬರ್ಬೋದು ಇಂಡಿಯಾ. ಸೊ ಸ್ವಲ್ಪ ಡೀಟೇಲಾಗಿ ಮಾತಾಡಬೇಕು ಅಂತಂದರೆ ಸೇನಾ ಕಂಟ್ರಿಗಳು ಅಥವಾ ಸೇನಾ ದೇಶಗಳು ಅಂತ ಈ ಕ್ರಿಕೆಟಿಂಗ್ ಫ್ರೆಟರ್ನಿಟಿನಲ್ಲಿ ಅಥವಾ ಕ್ರಿಕೆಟಿಂಗ್ ಫ್ಯಾನ್ಸ್ ಕಮ್ಯುನಿಟಿನಲ್ಲಿ ಸೇನಾ ಸೇನಾ ದೇಶಗಳು, ಅಪ್ಪ ಸೇನಾ ಕಂಟ್ರೀಸ್ಗೆ ಹೋಗ್ತಾ ಇದ್ದಾರೆ ಅಥವಾ ಸೇನಾ ಟೂರ್ ನಡೀತಾ ಇದೆ ಅಂತ ಮಾತಾಡ್ತಾ ಇರ್ತೀವಿ. ಸೇನಾ ಅಂದರೆ ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದಿರೋರ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಎಸ್ ಇ ಎನ್ ಎ ಸೇನಾ. ಎಸ್ ಅಂದರೆ ಸೌತ್ ಆಫ್ರಿಕಾ, ಇ ಅಂದರೆ ಇಂಗ್ಲೆಂಡ್, ಎನ್ ಅಂದರೆ ನ್ಯೂಜಿಲೆಂಡ್, ಎ ಅಂದರೆ ಆಸ್ಟ್ರೇಲಿಯಾ. ಇವು ನಾಲ್ಕು ದೇಶಗಳಿಗೆ ಟೂರ್ ಮಾಡ್ಕೊಂಬಂದರೆ ಸೇನಾ ಟೂರ್. ನಿಂದು ಏನೇ ಚಾಕಚಕ್ಯತೆ, ನಿಂದೇನೇ ಕೌಶಲ್ಯತೆ ಅಥವಾ ಆಟಗಾರರ ಟ್ಯಾಲೆಂಟು ಇವೆಲ್ಲ ತೋರಿಸ್ಬೇಕು ಅಂತಂದರೆ ನೀನು ಸೇನಾ ಕಂಟ್ರೀಲಿ ಆಡ್ಬಿಟ್ಟು ಅಲ್ಲಿ ಪ್ರೂವ್ ಮಾಡ್ಬಿಟ್ಟು ಬಾಗುರು, ಆಮೇಲೆ ನೋಡೋಣ ಅಂತ ಎಲ್ಲರೂ ಇದೊಂದು ಮಾತಾಡ್ತಾನೆ ಇರ್ತಾರೆ, ಇದೊಂದು ವಾಡಿಕೆ. ಸೊ ಸೇನಾ ಕಂಟ್ರೀಲಿ ಸಕ್ಸಸ್ ಆದ ಅಂದರೆ ಇವನಲ್ಲಿ ಏನೋ ಇದೆ, ಇವನು ಒಳ್ಳೆ ಪ್ಲೇಯರು. ಆ್ಯಂಡ್ ಈ ಕ್ಯಾಪ್ಟನ್ಸಿನಲ್ಲೂ ಅದನ್ನೇ ಮೆಷರ್ ಮಾಡ್ತಾರೆ, ಸೇನಾ ಎಷ್ಟು ಸೀರೀಸ್ ಗೆದ್ದಿದ್ದಾನೆ ಆತ ಆ ಥರ. ಸೊ ಈ ಇದರಲ್ಲಿ ಸೊ ಸೇನಾನಲ್ಲಿ ಅಫ್ಕೋರ್ಸ್ ಮೊದಲನೇ ಹೆಸರೇ ಎಸ್ಸು, ಸೌತ್ ಆಫ್ರಿಕಾ ಸೀರೀಸು. ಅದನ್ನ ಆಡಬೇಕಾದ್ರೆ ಯಾವಾಗಲೂ ಒಂದು ಕಣ್ಣಿರುತ್ತೆ, ಹೇಗೆ ಮಾಡ್ತಾರೆ, ಹೇಗೆ ಪರ್ಫಾರ್ಮ್ ಮಾಡ್ತಾರೆ. ಯಾಕಂದರೆ ಯಾವಾಗಲೂ ಇದೊಂದು ಆಟಗಾರರಿಗೆ ಸವಾಲು ಅಥವಾ ಚಾಲೆಂಜ್. ಸೊ ಸೇನಾನಲ್ಲಿ ಹೇಗೆ ಪರ್ಫಾರ್ಮ್ ಆಯ್ತು ಮಾಡ್ತಾರೆ, ಈ rohitsharma ಈಗಿರೋ ಮೈಂಡ್ ಸೆಟ್ಟಲ್ಲಿ ಏನೇನು ನಡೀತಾ ಇದೆ, ವರ್ಲ್ಡ್ ಕಪ್ ಬೇರೆ ಸೋತ್ಬಿಟ್ಟು ಆ ಥರ ಹೋಗಿದ್ದು ಹೇಗೆ ಮಾಡ್ತಾರೆ ಅನ್ನೋದು ಒಂದು ನಡೀತಾನೆ ಇತ್ತು.
ಟೆಸ್ಟ್ ಸೀರೀಸಲ್ಲಿ ಒಂಥರ ಮಿಕ್ಸ್ಡ್ ಬ್ಯಾಗ್ ಅಂತ ಹೇಳಬೇಕು ಆ್ಯಕ್ಚುಲಿ. ಯಾಕಂದರೆ ಈಗ ಒನ್ ಡೇ ಮತ್ತು ಟಿ ಟ್ವೆಂಟಿ ಬಿಟ್ಬಿಡೋಣ. ಸೊ ಟೆಸ್ಟ್ ಸೀರೀಸಲ್ಲಿ ಬಗ್ಗೆ ಎರಡು ಮ್ಯಾಚ್ ನಡೀತಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ಒನ್ ಡೇ ಅಲ್ಲ, ಟೆಸ್ಟ್ ಸೀರೀಸಲ್ಲಿ ಮಿಕ್ಸ್ಡ್ ಬ್ಯಾಗ್ ಅಥವಾ ಮಿಶ್ರ ಫಲ ಅಂತ ಹೇಳ್ಬೋದು. ಏನು ಅಂದರೆ, ಮೊದಲನೇದು ಸೋತ್ಬಿಟ್ರು, ಅದರಲ್ಲೂ ಇನ್ನಿಂಗ್ಸ್ ಡಿಫೀಟ್ ಆಗೋಯ್ತು. ಎರಡನೇದು ಗೆದ್ದರು, ಓಕೆ, ಸಂತೋಷ. ಮೊದಲನೇದ್ರ ಬಗ್ಗೆ ಕ್ವಿಕ್ಕಾಗಿ ಏನು ಹೇಳ್ಬಿಡೋಣ, ಮಾತಾಡೋಣ. ಮೊದಲನೇದು ಗೆಲ್ಲೋ ಚಾನ್ಸು ಅಥವಾ ಕನ್ವಿಕ್ಷನ್ ಇಟ್ಕೊಂಡು ಆಡಿದ್ದಿದ್ರೆ ಒಳ್ಳೆ ಆಪರ್ಚುನಿಟಿ ಇತ್ತು ನನ್ನ ಲೆಕ್ಕದಲ್ಲಿ. ಏನು ಅಂತಂದರೆ, ಸೌತ್ ಆಫ್ರಿಕಾ ಟೀಮು ಈ ಸಲ ಆಡಿದ್ದವ್ರದ್ದು ಹೋಮ್ ಟೀಮು ಅಂಥ ಸೂಪರ್ ಡ್ಯೂಪರ್ ಪವರ್ಫುಲ್ ಮುಂಚೆ ಎಲ್ಲ ಇದ್ದಿದ್ದ ಥರ ಸೌತ್ ಆಫ್ರಿಕಾ ಟೀಮ್ ಅಂತೂ ಅಲ್ಲ. ಎಲ್ಲ ಹೊಸಬ್ರು ಎಲ್ಲರೂ ಇದ್ದರು, ಎಷ್ಟೊಂದು ಜನಕ್ಕೆ ಇನ್ಎಕ್ಸ್ಪೀರಿಯನ್ಸ್ ಹಾಗೆ ಕಾಣಿಸ್ತಾ ಇತ್ತು. ಸೊ ಇದಿದ್ದಾಗ ನಮ್ಮಿಂದ ಹೋಗಿದ್ದಿದ್ದು ಎಲ್ಲರೂ ಪವರ್ಫುಲ್ ಟೀಮೇ, ಆ್ಯಕ್ಚುಲಿ ಸೂಪರ್ ಟೀಮ್ ಹೋಗಿತ್ತು. ಸೊ ಚಾನ್ಸ್ ಅಂತೂ ಇತ್ತು, ಬಟ್ ಏನು ಅಂದರೆ ನಮ್ಮವ್ರದ್ದು ಅದೇನೋ ಕನ್ವಿಕ್ಷನ್ ಅಂತೂ ಕಾಣಿಸ್ಲಿಲ್ಲ. ಗೆಲ್ಲುವಂಥ ಒಂದು ಆ ಫೋರ್ಸ್ ಆಗಲಿ, ಆ ಒಂದು ಹಸಿವು ಅಥವಾ ಹಂಬಲ ಅಂತಾರಲ್ಲ, ಅದು ಹೆಚ್ಚಿಗೆ ಕಾಣಿಸ್ಲಿಲ್ಲ. ಸೊ ಆ ಕಾರಣಕ್ಕೆ ಫಸ್ಟ್ ಮ್ಯಾಚ್ ಹೋಯಿತು ಅಂತ ನನ್ನ ಅನಿಸಿಕೆ ಅಥವಾ ನನ್ನ ರೀಡಿಂಗ್ ಪ್ರಕಾರ. klrahul ಒಂದು ಒಳ್ಳೆ ಸೆಂಚುರಿ, ಅದಂತೂ ಮಾಸ್ಟರ್ ಇನ್ನಿಂಗ್ಸು. ಎಲ್ಲರೂ ತಿಣುಕಾಡ್ತಾಯಿದ್ರು, ನನ್ನ ಮಗಂದು ಬಾಲ್ ಮುಟ್ಟಕ್ಕೆ ಅಳೋಂಥ ಟೈಮಲ್ಲಿ ನಿಂತ್ಕೊಂಡು ಮನುಷ್ಯ ಭಾಳ ಚೆನ್ನಾಗಿ ಆಡಿದ್ರು. ಅದಂತೂ one of his top most innings. ಅವ್ನು ಒಂದು ಫ ನಿಂದು ಫೇವ್ರೇಟ್ ಇನ್ನಿಂಗ್ಸ್ ಅಂತ ಡೆಫಿನೆಟ್ಲಿ klrahulನ ಕೇಳಿದ್ರೆ ಆ ಸೆಂಚುರಿ ಹೊಡೆದಿದ್ದು ಡೆಫಿನೆಟ್ಲಿ ಹೇಳೇ ಹೇಳ್ತಾರೆ. ಭಾಳ ಚೆನ್ನಾಗಿ ಆಡಿದ್ರು. ಆ ಅದನ್ನು ಇಟ್ಕೊಂಡು ಒಂದು ಪಾಸಿಟಿವ್ ಥರ ಬೇರೆಯವರು ಕನ್ವಿಕ್ಷನ್ ಇಟ್ಕೊಂಡು ಎಲ್ಲರೂ ಆಡಬೇಕಾಗಿ ಆಡಿ ಚೆನ್ನಾಗಿ ಒಂದು ಫೈಟಿಂಗ್ ಸ್ಪಿರಿಟು ಇವೆಲ್ಲ ಇಟ್ಕೊಂಡು ಗೆಲ್ ಗೆದ್ದೇ ಬಿಡೋಣ, ಇದೊಂದು ಒಳ್ಳೆ ಆಪರ್ಚುನಿಟಿ ಸೌತ್ ಆಫ್ರಿಕಾಲಿ ಗೆಲ್ಲೋಕ್ಕೆ. ಸೀರೀಸ್ ಗೆದ್ದು ಮರ್ತೇ ಹೋಗಿದೆ ಸೌತ್ ಆಫ್ರಿಕಾಲಿ. ಸೊ ಗೆಲ್ಲಬೇಕಾಗಿತ್ತು, ಗೆದ್ದಿದ್ದು ಅದನ್ನು ಆ ಮ್ಯಾಚ್ ಗೆದ್ದಿದ್ದಿದ್ರೆ ಒಂದು ಒಳ್ಳೆ ಆಪರ್ಚುನಿಟಿ, ಅದನ್ನು ಮಿಸ್ ಮಾಡಿಕೊಂಡ್ರು ಅಂತ ಹೇಳ್ತೀನಿ. ಅದು ಬಿಟ್ಟರೆ ಎರಡನೇ ಮ್ಯಾಚ್ ಎರಡನೇ ಮ್ಯಾಚ್ ನೆನ್ನೆ ಕನ್ಕ್ಲೂಡ್ ಆಗಿದ್ದು. ಇದ್ರ ಬಗ್ಗೆ ಮಾತಾಡೋಕ್ಕೆ ಒಂದಷ್ಟು ಒಳ್ಳೆ ಸರ್ಕಂತೂ ಇದೆ. ಏನಂದರೆ ಇದೇನು ಏನಂತ ಕರೆಯೋದು ಈ ಮ್ಯಾಚ್ನ, one one and half day match ಅಥವಾ extended version of one day match ಅಂತ ಕರೆಯೋಣ, ಅಥವಾ ಏನು ಟಿ ಟ್ವೆಂಟಿನ ಸೀರೀಸ್, ಒಂದು ಟಿ ಟ್ವೆಂಟಿ ಸೀರೀಸ್ ಆಡ್ದಂಗೆ ಆಡ್ಬಿಟ್ರಲ್ಲ ಅದನ್ನು ಕರೆಯೋಣ. ಎಲ್ಲ ಥರ ಫಾರ್ಮ್ಯಾಟ್ಸು ಕಾಣಿಸ್ಬಿಡ್ತು. ಎರಡು ದಿನದ ಒಂದೂವರೆ ದಿನದಲ್ಲಿ ಮುಗ್ದಿದ್ದ ಮ್ಯಾಚು. ಇದೇನು ಒಂದೂವರೆ ದಿನದಲ್ಲೇ ಮುಗಿಸ್ತಾರಲ್ಲಪ್ಪ ಟೆಸ್ಟ್ ಮ್ಯಾಚ್ಗಳು ಎಲ್ಲ ಅಂತಂದರೆ, ಹೌದು, ಕಾಲ ಇವಾಗ ಅದೇ ರೀತಿ ಹೋಗ್ತಾ ಇದೆ. ಎಲ್ಲರೂ ಅಡಾಪ್ಟು ಆಗಬೇಕು, ಐದು ದಿನವೂ ಆಡಲೇಬೇಕು, ಆಡೇ ಆಡ್ತಾರೆ. ಕಂಡೀಷನ್ಸು ಏನೇ ಇದ್ರೂ ಅವೆಲ್ಲ ಒಂದು ಕಡೆ ಇಟ್ಬಿಟ್ಟು ಆಡಿ ನೋಡಿದ್ರು ಜನ ಅಥವಾ players and format, mind set, mental mind set ಅಂತಾರಲ್ಲ, ಇದೆಲ್ಲನೂ ಒಂಥರ ಕ್ವಿಕ್ಕರ್ ಫಾರ್ಮ್ಯಾಟ್ಗೆ ಸ್ಲೋವಾಗಿ ಅಡಾಪ್ಟ್ ಆಗ್ತಾ ಬರ್ತಾಯಿದೆ. ಜನನೂ ಫ್ಯಾನ್ಸು ಎಲ್ಲನೂ ಅರ್ಥ ಮಾಡ್ಕೋಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಈ ಚುಟುಕು cricket, ಟಿ ಟ್ವೆಂಟಿ ಇವುಗಳೆಲ್ಲ ಬಂದಾಗಿಂದ ಒಂಥರ ಫಾರ್ ಜ ಮೈಂಡ್ಸೆಟ್ ಹಂಗೆ ಬಂದ್ಬಿಟ್ಟಿದೆ ಪ್ಲೇಯರ್ಸಲ್ಲೂ. ಎಲ್ಲನೂ ಚಕ ಚಕ ಅಂತ ಮುಗಿಸ್ಬಿಡ್ಬೇಕು, ಅಗ್ರೆಷನ್ ಇಟ್ಕೊಂಡೇ ಆಡೋದು, ಹಂಗೇ ಹೋಗ್ತಾ ಇರ್ತಾರೆ. ಸೊ ಇದರಿಂದ ಟೆಸ್ಟು ಅದ್ರದ್ದು ಹೊಳಪಾಗಲಿ, ಅದರದ್ದು ಒರಿಜಿನಾಲಿಟಿ ಕಳ್ಕೊತಾ ಇದೆಯಾ, ಏನು ಇದೊಂದು ಕಾಸ್ ಫಾರ್ the concern ಅಂದರೆ ಆ ಥರನೇ ಯೋಚನೆ ಮಾಡಬೇಕು ಅಂತೇನಿಲ್ಲ. ಇದು ಹೀಗೆ ಹೋಗ್ತಾ ಇರುತ್ತೆ, ಕಾಲಾಯ ತಸ್ಮೈ ನಮಃ ಅಂತ ಎಲ್ಲನೂ ಅಡಾಪ್ಟ್ ಹಾಕ್ಕೊಂಡು ಹೋಗ್ತಾ ಇರಬೇಕು. ಒಂದೊಂದು ಕ್ಲಾಸಿಕಲ್ ಪಿಚ್ಗಳು ಅಲ್ಲೊಂಥರ ಕ್ಲಾಸಿಕ್ ಮೈಂಡ್ಸೆಟ್ ಇಟ್ಕೊಂಡಾಗೋ ಕಂಡೀಷನ್ಸು ಈ ಥರ ಜಾಗದಲ್ಲಿ ಆಡ್ಬೇಕಾದ್ರೆ ಐದು ದಿನವೂ ನಡೀತಾ ನಡೀತಾ ನಡಿ ನಡೀತಾನೂ ಇರ್ತವೆ. ಈಗ ಆಸ್ಟ್ರೇಲಿಯಾ ಪಾಕಿಸ್ತಾನ ನಡೀತಾ ಇದೆ. ಸೊ ಚೆನ್ನಾಗಿ ಆ ಥರ ಮ್ಯಾಚ್ಗಳೂ ಇರ್ತವೆ. ಅದು ಕ್ಲಾಸಿಕ್ ಟೆಸ್ಟ್ cricket ಫ್ಲೇವರ್ಸು ನಿಮಗೆ ಅಲ್ಲಿ ನೋಡೋಕ್ಕೆ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಬಟ್ ನಿನ್ನೆ ಮ್ಯಾಚು ಮೊನ್ನೆ ನಿನ್ನೆ ಮೊನ್ನೆ ಆಗಿದ್ದು ಸೆಕೆಂಡ್ ಟೆಸ್ಟ್ ಮ್ಯಾಚು ಭಾಳ ಒಂಥರ ಮಜಾ ಅಂತೂ ಕೊಡ್ತೀವಿ. ಎಂಟರ್ಟೈನಿಂಗ್ ಫ್ಯಾಕ್ಟ್ರಲ್ಲಿ ಸೂಪರ್ ಫನ್ ಅಂತೂ ಇತ್ತು. ಅದನ್ನು ಗೆದ್ದಿದ್ದು ಇಂಡಿಯಾ, ಅದು ನಮಗೆ ಖುಷಿಯಾಗಿದ್ದು. ಯಾಕಂತಂದರೆ ಫಸ್ಟ್ ಇನ್ನಿಂಗ್ಸ್ ಆಡ್ಬೇಕಾದ್ರೆ ಐವತ್ತೈದಕ್ಕೆ ಆಲ್ಔಟ್ ಮಾಡೋದು, ಹೋಮ್ ಕಂಟ್ರಿನ ಐವತ್ತೈದಕ್ಕೆ ಅವ್ರ ಗ್ರೌಂಡಲ್ಲೇ ಹೋಗ್ಬಿಟ್ಟು ಆಲ್ಔಟ್ ಮಾಡೋದು ಅಂತಂದರೆ ಅದೇನು ತಮಾಷೆ ಮಾತಲ್ಲ. ಚೆನ್ನಾಗಿ ಬೌಲಿಂಗು, ಒಳ್ಳೆ ಸೂಪರ್ ಶಾರ್ಪ್ ಎಫೆಕ್ಟಿವ್ ಕ್ಯಾಚಿಂಗು ಇವೆಲ್ಲನೂ ಫಸ್ಟ್ ಇನ್ನಿಂಗ್ಸಲ್ಲಿ ಸಖತ್ತಾಗಿ ನೋಡೋಕ್ಕೆ ಸಿಕ್ತು. ಅವ್ರ ಕಡೆ ಅಂತೂ ಯಾರನ್ನೂ ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ. ಆ ರೇಂಜಲ್ಲಿ ಸಿರಾಜ್ ಮಿಯಾ ಏನು ಆರು ವಿಕೆಟು ಚಿಂದಿ ಚಿತ್ರಾನ್ನ ಮಾಡಿ ಐವತ್ತೈದಕ್ಕೆ ಅದಾದ ಅದಾದಮೇಲೆ ಡಾಮಿನೇಟ್ ಮಾಡಬೇಕಾಗಿದ್ದಂಥ ಟೈಮಲ್ಲಿ ನಮ್ಮವ್ರು ಒಂದು ಸ್ವಲ್ಪ ಮತ್ತೆ ಎಡವುದ್ರು ಅಂತಲೇ ಹೇಳ್ತೀನಿ ನಾನು. ನೂರೈವತ್ತ್ಮೂರಕ್ಕೆ ಆಡಬೇಕಾದ್ರೆ ಒಳ್ಳೆ ಆಪರ್ಚುನಿಟಿ ಇನ್ನಿಂಗ್ಸ್ ಡಿಫೀಟ್ ಮಾಡಿಬಿಟ್ಟು ತಗೋಬೋದಾಗಿತ್ತು. ಬಟ್ ಅದನ್ನು ಬಿಟ್ಬಿಟ್ಟು ನೂರೈವತ್ತ್ಮೂರಕ್ಕೆ ಆಲ್ಔಟ್ ಆದರು. ಎಲ್ರಿಗೂ ಗೊತ್ತಿದೆ, ನೂರೈವತ್ತ್ಮೂರಕ್ಕೆ ನಾಲ್ಕು ವಿಕೆಟ್ ಇತ್ತು, ಒಂದು ರನ್ನು ಸೇರಿಸಲಿಲ್ಲ. ಒಂದು ನೂರೈವತ್ತ್ಮೂರು ಆದಮೇಲೆ ನಾಲ್ಕರಿಂದ ಹತ್ತು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಆರು ವಿಕೆಟ್ ಒಟ್ಟಿಗೆ ಹೊಟ್ಟೋಯ್ತು. ನೂರೈವತ್ತ್ಮೂರಲ್ಲೇ ನಿಂತ್ಕೊಂಡ್ರು. ಕೊಹ್ಲಿ ಅಣ್ಣ ಒಬ್ಬರನ್ನೇ ನಿಂತ್ಕೊಂಡು ಪಾಪ ಕಷ್ಟಪಟ್ಕೊಂಡು ಇರೋ ಬರೋ ಕೌಶಲ್ಯತೆ, ಅವ್ರ ಟ್ಯಾಲೆಂಟು, ಟೆಕ್ನಿಕ್ಕು ಎಲ್ಲ ಇಟ್ಕೊಂಡು ಆಡ್ತಾ ಇದ್ದಿದ್ದು. The he was playing real test as a batsman in second innings. ನಾನು ನೋಡ್ತಾ ಇರೋ ಹಾಗೆ ಟ್ರೈ ಮಾಡಿದ್ದು. ನಾನು ಆವಾಗಲೂ ಹೊತ್ತು ಮತ್ತೆ ಹಾಳು ಮಾಡ್ಕೊಂಡ್ರು ಏನೋ ಒಂದು ಹರಾಕಿರಿ ಮಾಡ್ತಾರೆ. ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆದಾಗ ಆವಾಗ ಅವ್ರದ್ದು ವಿಕೆಟ್ ಏನು ಹೆಚ್ಚಿಗೆ ಹೋಗಲಿಲ್ಲ. Actually if you observed first ಡೇನಲ್ಲಿ ಓ ಅಂತ ಹೋಗಿ ಅವರು ಆಡ್ತಾನೇ ಇದ್ದರು. ಏನಪ್ಪ ಬ್ರೇಕ್ ಥ್ರೂನು ಸಿಗ್ತಾಯಿಲ್ಲ, ಫಸ್ಟ್ ಇನ್ನಿಂಗ್ಸಲ್ಲಿ ಹಂಗೆ ಮಾಡಿದ್ದು ಸಿರಾಜು, ಬುಮ್ರಾ ಏನು ವಿಕೆಟೇ ಬರ್ತಾಯಿಲ್ಲ. ಮುಖೇಶ್ ಕುಮಾರ್ ಒಂದು ಬೇಕ್ ಬ್ರೇಕ್ ಥ್ರೂ ತೊಗೊಂಡು ಎರಡನೇ ವಿಕೆಟು ತೊಗೊಂಡ್ಮೇಲೆ ನೆಕ್ಸ್ಟು ಸ್ವಲ್ಪ ವಿಕೆಟ್ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಹೆಂಗೋ ಅದನ್ನು ಕ್ಯಾರಿ ಮಾಡ್ಕೊಂಬಂದರು. ಅದರಲ್ಲೂ ಸೋಲೋಣ ಅಥವಾ ಮತ್ತೆ ಇನ್ನೂ ಚಾಲೆಂಜಿಂಗಾಗಿ ಮಾಡೋಣ ಅಂತ ತುಂಬ ಟ್ರೈ ಮಾಡಿ ಏನು ನೂರಕ್ಕೋ ನೂರತ್ತಕ್ಕೋ ಏಳು ವಿಕೆಟ್ ಹೋಗಿತ್ತು. ಅದಾದಮೇಲೂ ಅವರು ಮಹಾನ್ ಭಾವ ಏಡನ್ ಮಾಕ್ರಮ್ ಏನು ಆಡಿದ್ದು ಆ ಮನುಷ್ಯ, ನಿಂತ್ಕೊಂಡು ಬಾಲ್ ಟು ಬಾಲ್ ಸೆಂಚುರಿ, ಈ ಮಧ್ಯ ಗ್ಯಾಪಲ್ಲಿ ನಂದೊಂದು ಸೆಂಚುರಿ ಬೇರೆ ಇರಲಿ ಅಂದ್ಬಿಟ್ಟು ಸೆಂಚುರಿ ಬೇರೆ ಹಾಕ್ಕೊಂಡ್ರು ಅವರು ಏಡನ್ ಮಾಕ್ರಮು. ನಮ್ಮವ್ರು ಹಂಗೇನೆ ಒಬ್ಬೊಬ್ರಿಗೆ ಉದ್ಧಾರ ಮಾಡ್ತಾರೆ. ಈ ಥರ ಉದ್ಧಾರ ಮಾಡಿ ಅವ್ರಿಗೊಂದು ಕ್ಯಾಚ್ ಬೇರೆ ಬಿಟ್ಟು ನಮ್ಮ ರಾಹುಲ್ ಅಣ್ಣ ಅವರು ಅವ್ರನ್ನ ಸೆಂಚುರಿ ಹೊಡೆಯೋಕ್ಕೂ ಒಂದು ಅವಕಾಶ ಮಾಡಿಕೊಟ್ಟು ಮ್ಯಾಚ್ನ ಇನ್ನೊಂದು ಸ್ವಲ್ಪ ಸೆನ್ಸೇಷನ್ ಕ್ರಿಯೇಟ್ ಮಾಡೋಣ ಅಂತ ಆಗಿ ಅದನ್ನು ಒಂದು ಎಪ್ಪತ್ತೆಂಟಕ್ಕೆ ಟಾರ್ಗೆಟ್ ತೊಗೊಂಬಂದು ನಿಲ್ಲಿಸ್ಕೊಂಡು ಅದನ್ನು ಹೊಡಿತಾರೋ ಇಲ್ಲೋ ಅಂತ ಎಲ್ರಿಗೂ ಕ್ವಶನ್ ಮಾರ್ಕ್ ಬರೋಕ್ಕೆಲ್ಲ ಡೆಫಿನೆಟ್ಲಿ ಎಲ್ರಿಗೂ ಬಂದಿತ್ತು. ಯಾಕೆ ಅಂತಂದರೆ ಇಲ್ಲಿ ಸೊನ್ನೆ ರನ್ಗೆ ಆರು ವಿಕೆಟ್ ಕಳ್ಕೊಂಡವರು, ಅಂದರೆ ನೂರೈವತ್ತ್ಮೂರರಿಂದನೇ ಎಲ್ಲ ಆಲ್ಔಟ್ ಆದವ್ರು, ನಾಲ್ಕರಿಂದ ಹತ್ತು.
ಇವರು ಹೊಡಿತಾರನಪ್ಪ, ಸೆಪ್ ಎಪ್ಪತ್ತೊಂಬತ್ತಕ್ಕೂ ತಿಣುಕ್ಬಿಟ್ಟು ಒಂದು ಎಂಟು ವಿಕೆಟು ಏಳು ವಿಕೆಟ್ ಹೋಗ್ಬಿಡುತ್ತಾ ಅನ್ನೋದೆಲ್ಲ ಒಂಥರ ಇನ್ನೊಂದು ಡ್ರಾಮಾ ಸ್ಟಾರ್ಟ್ ಆಗುತ್ತಾ ಅಂತೆಲ್ಲ ನೋಡೋಕ್ಕೆ ನೋಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಬಟ್ ಆ ಥರಕ್ಕೇನೋ ಅವಕಾಶ ಕೊಡಲಿಲ್ಲ. ದೇವ್ರ ದಯೆ, ಹಿರಿಯರ ಆಶೀರ್ವಾದ, ಗೆದ್ದರು. ಫಸ್ಟ್ ಟೈಮ್ ಎಷ್ಟು ನೈನ್ಟೀನ್ ನೈಂಟಿ ಟೂನೋ ಏನೋ ಆದಮೇಲೆ ಒಂದು ಸೌತ್ ಆಫ್ರಿಕಾನಲ್ಲಿ ಒಂದು ಟೆಸ್ಟ್ ಮ್ಯಾಚು ಬೇರೆ ಕಂಟ್ರಿಯವ್ರು ಯಾರೋ ಗೆದ್ದಿದ್ದಾರೆ. And first Asian country to win a test match in Cape Town. Cape Town Newlands ತುಂಬ ಒಂಥರ ಚಾಲೆಂಜಿಂಗ್ ಪಿಚ್ಚು. ಅದು ಯಾವಾಗ್ಲೂ ಪಿಚ್ ಮೇಲೆ ಬಾಂಬುಗಳೇ ಇರ್ತವೆ, ಎಲ್ಲ ಎಗರ್ತಾ ಇರ್ತವೆ ಹಿಂಗೆ ಹಿಂಗೆ, ಫುಲ್ಲು ಕೆಸರು ಗದ್ದೆ ಥರ ಎಲ್ಲ. ಅಲ್ಲಿ ಅವಾಗ ಅವಾಗ ಭತ್ತ ಬೆಳೀತಾರೆ, ಸುಮ್ಮನೆ ನಾನು ತಮಾಷೆಗಳು. ಸೊ ಎಲ್ಲ ಕೆಸರು ಗದ್ದೆ. ಸೊ ಆ ಥರ ಪಿಚ್ಚಲ್ಲಿ ಬ್ಯಾಟಿಂಗ್ ಆಡೋದು ಅನ್ನೋದು ಒಂದು ದೊಡ್ಡ ಸವಾಲು. ಈ ಥರ ಎಲ್ಲ ಒಂದು ಪ್ರತೀತಿ. ಅಲ್ಲಿ ಆಡಿ ಗೆದ್ದರು, ಅದೊಂದು ಭಾಳ ಸಂತೋಷದ ವಿಚಾರ. ಸೊ ಎಲ್ಲರೂ ಖುಷಿ ಅಂತೂ ಆಯಿತು. ರೋಹಿತ್ ಶರ್ಮಂಗಂತೂ ಭಾರಿ ಖುಷಿಯಾಗಿ ಪ್ರೆಸ್ ಕಾನ್ಫರೆನ್ಸಲ್ಲೂ ಅದ್ರ ಬಗ್ಗೆನೇ ಎಲ್ಲ ಮಾತಾಡಿ ಎಲ್ಲ ತುಂಬ ಚೆನ್ನಾಗಿ ಸಂಭ್ರಮ ನಿನ್ನೆ ನಡೀತು. ಸೊ ಪಿಚ್ ಬಗ್ಗೆ ತುಂಬ ಕೆಟ್ಟದಾಗಿ ಏನಾದ್ರು ಮಾತಾಡ್ತಾರೆ, ಹೌದು ಮಾತಾಡೇ ಆಡ್ತಾರೆ. ಬಟ್ ನನ್ನ ಅಭಿಪ್ರಾಯದಲ್ಲಿ ಏನು ಅಂದರೆ ಅದೇ ರಿಯಲ್ ಟೆಸ್ಟ್ ಮ್ಯಾಚು, ಅಲ್ಲಿರೋ ಕಂಡೀಷನ್ಸು ಇದಕ್ಕೆ ಅಡಾಪ್ಟ್ ಆಗ್ಬಿಟ್ಟೆ ಮಾಡಬೇಕು. ಹೌದು, ಅದು ಕೆಸರುಗದ್ದೆ ಥರ ಇತ್ತು, ಲ್ಯಾಂಡ್ ಮೈನ್ಸು ಬಾಂಬ್ಸು ಈ ಥರ, ಹೌದು ಹಂಗೆಲ್ಲ ಬಂದೇ ಬರುತ್ತೆ. ಈಗ ಇಂಡಿಯಾಗೆ ಬಂದ್ರೂ ನಮ್ಮದು ಪುಡಿ ವಿಕೆಟ್ಗಳು ಈ ಥರ ಇದ್ದೇ ಇರುತ್ತೆ. ಬಟ್ ಅಷ್ಟೊಂದು ಡೇಂಜರಸ್ ಇತ್ತ ಅಂದರೆ ನನ್ನ ಲೆಕ್ಕದಲ್ಲಿ ಇರಲಿಲ್ಲ. ಯಾಕಂದರೆ ಅದು ಎವಿಡೆಂಟಾಗಿ ಕಾಣಿಸಿದ್ದೇನು ಅಂದರೆ ಅಡಾಪ್ಟ್ ಮಾಡಿಕೊಂಡು ತೊಡಗಿಸ್ಕೊಂಡು ಆಡಿದ್ದು ಮಾರ್ಕ್ರಮು ಕೊಹ್ಲಿ ಅವ್ರು ಆಡಬೇಕಾದ್ರೆ ಆ ಥರ ಅಡಾಪ್ಟ್ ಆಗಿಬಿಟ್ಟು ಅದಕ್ಕೆ ತಕ್ಕನಂಗೆ ಆಡಿದ್ರೆ ಡೆಫಿನೆಟ್ಲಿ ಆಡ್ಬೋದು. ಬಟ್ ಯಾರು ಬೇರೆಯವ್ರು ಆಡಲಿಲ್ಲ. ಈಗಿನ ಪರಿಸ್ಥಿತಿಲಿ ಎಲ್ರಿಗೂ ಶಾರ್ಟರ್ ಫಾರ್ಮ್ಯಾಟು, ಕ್ವಿಕ್ಕು, ಎಕ್ಸ್ಪ್ರೆಸ್ ಫಾರ್ಮ್ಯಾಟಲ್ಲೇ ಆಡೋದು. ನಾವು ಆಗಿನ ಕಾಲದಲ್ಲಿ ನಮ್ಮ ನಾಲ್ಕು ಆಧಾರ ಸ್ತಂಭಗಳಿದ್ವಲ್ಲ, ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ವಿ ವಿ ಎಸ್ ಲಕ್ಷ್ಮಣ್, ಸೌರವ್ ಗಂಗೂಲಿ, ಇವ್ರು ಆಡ್ಬೇಕಾದ್ರೆ ಅವೆಲ್ಲ ಕಾಣಕ್ಕೆ ಸಿಗ್ತಾಯಿತ್ತು. ಈಗಿನ ಟೈಮಲ್ಲಿ ಭಾರಿ ಕಷ್ಟ, ಸಿಗಲ್ಲ. ಇರೋರು ಒಂದು ಕೆಲವೇ ಕೆಲವು ಆಟಗಾರರು, rohitsharma, ಕೊಹ್ಲಿ ಇವ್ರುಗಳು ಆಡ್ತಾರೆ. ಬೇರೆಯವರು ತುಂಬ ಎಲ್ಲರೂ ಶಾರ್ಟರ್ ಫಾರ್ಮ್ಯಾಟು, ಕ್ವಿಕ್ಕರ್ ಫಾರ್ಮ್ಯಾಟ್ಗೆ ಮೈಂಡ್ ಸೆಟ್ಟು ಡೆವಲಪ್ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಕಂಪ್ಲೇಂಟ್ ಅಂತಲೂ ಹೇಳೋ ಹಾಗಿಲ್ಲ. ಇನ್ನೊಂದು ವಿಷಯ ಏನು ಅಂತಂದರೆ ತುಂಬ ಖುಷಿಯಾಗಿದ್ದ ವಿಚಾರ, viratkohli ಅವರ ಸ್ಪೋರ್ಟಿಂಗ್ ಜೆಸ್ಚರ್. ಅವರದು ಡೀನ್ ಎಲ್ಗರ್ ಔಟ್ ಆದಾಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಕೊಹ್ಲಿ ಕ್ಯಾಚ್ ತೊಗೊಂಡ್ರು ಸ್ಲಿಪ್ಪಲ್ಲಿ. ಅದು ತೊಗೊಂಡಾಗ ಇಂಡಿಯಾ ಕೂ ಇಂಡಿಯನ್ ಕ್ರೌಡ್ ಸಪೋರ್ಟರ್ಸ್ ಕೂತಿದ್ದ ಕಡೆ ತಿರುಗ್ಬಿಟ್ಟು, ಯಾರು ದಯವಿಟ್ಟು ಸೆಲೆಬ್ರೇಟ್ ಮಾಡಬೇಡಿ, ಎಲ್ಗರ್ದು ಲಾಸ್ಟ್ ಮ್ಯಾಚು ಅನೌನ್ಸ್ ಮಾಡಿದ್ದಾರೆ ರಿಟೈರ್ಮೆಂಟು, ಸೊ ಅಂದ್ಬಿಟ್ಟು ಹೋಗಿ ಎಲ್ಲ ಶೇಕ್ ಹ್ಯಾಂಡ್ಸ್ ಕೊಟ್ಟು ತುಂಬ ಚೆನ್ನಾಗಿ ಬೀಳ್ಕೊಟ್ರು. ಒಳ್ಳೆ ಸ್ಪೋರ್ಟಿಂಗ್ ಜೆಸ್ಚರು, ಸಖತ್ ಒಳ್ಳೆ ಸ್ಪೋರ್ಟ್ಸ್ಮನ್ಶಿಪ್ ಅಂತ ಹೇಳಬೇಕು. ಭಾರಿ ಖುಷಿ ಆಯಿತು ಆ ವಿಜುವಲ್ಸ್ ಎಲ್ಲ ನೋಡಿ. ಪಾಸಿಟಿವ್ಸ್ ಅಂತೂ ಡೆಫಿನೆಟ್ಲಿ ಬಂತು. ರಾಹುಲ್ದು ಮತ್ತು viratkohli ಇನ್ನಿಂಗ್ಸ್ಗಳು ಮತ್ತು ಬುಮ್ರಾ, ಸಿರಾಜ್ ವಿಕೆಟ್ಸ್ ತೆಗೆದಿದ್ದು, ಮುಖೇಶ್ ಕುಮಾರ್ ಒಳ್ಳೆ ಫೈಂಡ್ ಆಗ್ತಾಯಿದೆ. ಪ್ರಸಿದ್ಧ ಕೃಷ್ಣ ಈ ವಿಷಯಕ್ಕೆ ಬಂದಾಗ ಸ್ವಲ್ಪ ಬೇಜಾರು. ಟಿ ಟ್ವೆಂಟಿಲಾಗಿದ್ದು ಅವಾಗ ಹೊಡೆಸ್ಕೊಂಡಿದ್ದಿದ್ದು, ಅದಾದಮೇಲೆ ಫ ಡೆಬ್ಯೂ ಆಡಿದ್ದು, ಆಡಿದ್ಮೇಲೂ ವಿಕೆಟ್ಸ್ ಬರ್ದೇನೆ ಚೆನ್ನಾಗಿ ಒಂದು ಒಳ್ಳೆ ಒದೆಗಳು ಸರಿಗೆ ಬಿತ್ತು. ನಿನ್ನೆನೂ ಆಲ್ಮೋಸ್ಟು ಮಕ್ರಮ್ ಒಂದು ಓವರ್ಗೆ ಇಪ್ಪತ್ತು ರನ್ನು, ಅದೇ ನಿನ್ನೆ ಒನ್ ಏನದು ಒನ್ ಡೇ ಥರ ಮುಗ್ದಿದ್ದ ಟೆಸ್ಟ್ ಮ್ಯಾಚಲ್ಲಿ ಟಿ ಟ್ವೆಂಟಿ ಥರ ಹೊಡೆಸ್ಕೊಂಡಿದ್ದ ಬೌಲರು ಅಂತಂದರೆ ಪ್ರಸಿದ್ಧ ಕೃಷ್ಣ ಅನ್ನೋ ಥರ ಆಗೋಯ್ತು ನೆನ್ನೆ. ಮನುಷ್ಯಂಗೆ ಬಾಡಿ ಲ್ಯಾಂಗ್ವೇಜೇ ಸರಿ ಇಲ್ಲ, ಒಂಥರ ಪಾಸಿಟಿವ್ ಇದೆ ಇಲ್ಲ. ಅಲ್ಲಿ ಕೋಚು ಇವ್ರುಗಳೆಲ್ಲ ಅದು ಏನು ಮಾಡ್ತೀಯಾರೋ ಗೊತ್ತಿಲ್ಲ. ಒಳ್ಳೆ ಟ್ಯಾಲೆಂಟ್ ಇರೋವಂಥ ಬೌಲರು ಅಂತ ಹೇಳಬೇಕು, ಬಟ್ ಅಂದರೆ ಬಾಡಿ ಲ್ಯಾಂಗ್ವೇಜ್ ಅಂತೂ ಅಯ್ಯೋ ಏನೋ ಎಲ್ಲ ಕಳ್ಕೊಂಡಂಗೆ ಮನುಷ್ಯ ಆಡ್ತಾರೆ. ಆ ಥರ ಇದ್ದರೆ ಆಗಲ್ಲ. ಬೇಗ ಅವರು ಕೌಂಟಿ cricket ಅಥವಾ ಇಲ್ಲಿ ಫಸ್ಟ್ ಕ್ಲಾಸ್ cricket ಇವೆಲ್ಲ ಆಡಿ ಮತ್ತೆ ರಿಫೈನ್ ಆಗಿಬಿಟ್ಟು ಟ್ಯೂನ್ ಆಗಿಬಿಟ್ಟು ಮತ್ತೆ ವಾಪಸ್ ಬರಲಿ, ಯಾಕಂದರೆ ನಮ್ಮ ಕರ್ನಾಟಕದ ಹುಡುಗ. ಸೊ ನೋಡೋಣ ಏನಾಗುತ್ತೆ ಅಂತ. Next England India series, England ಅವ್ರು ಇಲ್ಲಿಗೆ ಬರ್ತಾರೆ, ಐದು ಮ್ಯಾಚು ಟೆಸ್ಟ್ ಸೀರೀಸ್ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಅದಾದಮೇಲೆ I P L ಅನಿಸುತ್ತೆ. ಸೊ ಇಂಗ್ಲೆಂಡ್ ಟೂರು ನೋಡೋಕ್ಕೆ ಚೆನ್ನಾಗಿರುತ್ತೆ. ಐದು ಮ್ಯಾಚು ನಮ್ಮ ಬೆಂಗಳೂರಲ್ಲಿ ಯಾವುದೂ ಮ್ಯಾಚ್ ಇಲ್ಲ, ಸೊ ಬೇರೆ ಕಡೆ ಇರ್ತವೆ, ಹೈದರಾಬಾದು, ಧರ್ಮಶಾಲಾ ಅಲ್ಲೆಲ್ಲ ಆಡ್ಕೋತಾರೆ. ನೋಡೋಣ ಏನಾಗುತ್ತೆ ಅಂತ. ಈ ಆ ಮ್ಯಾಚ್ಗಳು ಏನು ತೊಂದರೆ ಇಲ್ಲ, ಪ್ರಸಿದ್ಧ ಕೃಷ್ಣಗಂತೂ ಕೊಡಲ್ಲ, ಸ್ಪಿನ್ನರ್ನ ಆಡಿಸ್ಕೊಂಡು ಆಡಿಸ್ಕೊಂಡ್ಬಿಡ್ತಾರೆ ಅಶ್ವಿನ್ನು, ಅಕ್ಷರ್ ಪಟೇಲು. ಅವಾಗ ಈ ಟೈಲೆಂಡರ್ ಹರಾಕಿರಿಗಳು ಏನೂ ಇರಲ್ಲ ಅಂತ ಅಂದ್ಕೊಳ್ಳೋಣ. ನೋಡೋಣ ಹೇಗಾಗುತ್ತೆ ಅಂತ. ಸೊ ಎಲ್ರೂ ಮಜಾ ಮಾಡಿ ಅಲ್ಲಿವರೆಗೂ ಮ್ಯಾಚ್ ಹೇಗಿರುತ್ತೆ ಅಂತ ನೋಡೋಣ. ನಾವು cricket ಎಂಜಾಯ್ ಮಾಡೋದು ಹೀಗೆ ಕಂಟಿನ್ಯೂ ಮಾಡ್ತಾರೋಣ. ಸಿಗ್ತಾರೇಣವಾ, ಬಾಯ್.